Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನು ನಡೆಯುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೇಷ್ಠ ಇನ್ನೂ ಮಲಗಿರ್ತಾಳೆ. ಆಗ ಕುಸುಮ ಬಂದು ಅವಳ ಮೇಲೆ ನೀರು ಹಾಕಿ ಎಬ್ಬಿಸಿ, ಏನು ಶ್ರೇಷ್ಠ ನೀನು ಈ ಮನೆ ಸೊಸೆಯಾಗಿ ಇನ್ನೂ ಮಲ್ಕೊಂಡಿದ್ರೆ ಹೇಗೆ? ಮನೆ ಕೆಲಸ ಎಲ್ಲ ನೀನೇ ಮಾಡಬೇಕಲ್ವಾ, ನಡಿ ಎದ್ದೋಳು ಅಂತ ಹೇಳಿದಾಗ, ಅಯ್ಯೋ ಯಾಕಂಟಿ ನೀರು ಹಾಕಿದ್ರೆ, ಹಾಗೆ ಎಬ್ಬಿಸಿದ್ರೆ ನಾನು ಎದ್ದೊಳ್ತಾ ಇದ್ದೆ ಅಲ್ವಾ ಅಂತ ಹೇಳಿದ್ದಕ್ಕೆ, ಎಷ್ಟು ಸತಿ ಎಬ್ಬಿಸೋದು ಹೇಳು, ಕೂಗಿದೆ ನೀನು ಎದ್ದೊಳ್ಳಿಲ್ಲ, ಅದಕ್ಕೆ ನೀರು ಹಾಕ್ದೆ, ನಡಿ ನಡಿ ಫಸ್ಟ್ ಹೋಗಿ ಫ್ರೆಶ್ ಅಪ್ ಆಗ್ಬಾ ಅಂತ ಹೇಳಿ ಕಳಿಸ್ತಾರೆ. ಶ್ರೇಷ್ಠ ರೆಡಿಯಾಗಿ ಬಂದಮೇಲೆ, ಸರಿ ನೋಡು ಎಲ್ಲರೂ ಎದ್ದಿದ್ದಾರೆ, ಅವರಿಗೆ ಕಾಫಿ ಮಾಡಿಕೊಟ್ಬಿಡು ಎಲ್ಲರಿಗೂ ಅಂತ. ಏನಂಟಿ ನಾನು ಮಾಡಬೇಕಾ? ಅಯ್ಯೋ ಆಗಲ್ಲಪ್ಪ ನನ್ನ ಕೈಯಲ್ಲಿ ಅಂದಾಗ, ಇದೇನು ಈಗ ಹೇಳ್ತಾ ಇದೆಯಾ, ಸೊಸೆ ಅಂತ ಹೇಳಿ ಬರೀ ಬಾಯಿ ಮಾತಿಗೆ ಹೇಳಿದ್ರೆ ಆಗತ್ತಾ, ಸೊಸೆ ಥರ ನಡ್ಕೊಬೇಕು ತಾನೆ ನೀನು, ಹೋಗು ಹೋಗು ಕಾಫಿ ಮಾಡೋಗು ಅಂತ ಹೇಳಿ ಕಳಿಸ್ತಾರೆ ಅಡುಗೆ ಮನೆಗೆ. ಶ್ರೇಷ್ಠ ಅಡುಗೆ ಮನೆಗೆ ಒಂದು ಕಾಫಿನ ಹೇಗಪ್ಪ ಮಾಡೋದು, ನಾನು ಯಾವತ್ತೇನು ಅಡುಗೆ ಮನೆಗೆ ಕಾಲಿಟ್ಟೋಳಲ್ಲ, ಹೇಗೆ ಮಾಡೋದು, ಏನೋ ಏನೋ ಬಂದಂಗೆ ಮಾಡೋಣ ಅಂತ ಹೇಳಿ ಅವಳಿಗೆ ತಿಳಿದ ಮಟ್ಟಿಗೆ ಮಾಡಿಕೊಂಡು ಹೋಗಿ ಮನೆಯವರಿಗೆಲ್ಲ ಕೊಡ್ತಾಳೆ. ಅದನ್ನೆಲ್ಲ ಕಾಫಿ ಕುಡಿದು ಎಲ್ಲರೂ ಬೈಯೋಕ್ಕೆ ಶುರು ಮಾಡ್ತಾರೆ. ಇದೇನು ಕಾಫಿ ಈ ರೀತಿ ಇದೆ, ಇದನ್ನು ಕುಡಿಯೋಕ್ಕಾದ್ರೂ ಆಗ್ತಾ ಇದೆಯಾ, ಥೂ ಇದೇನು ಹಿಂಗೆ ಕಾಫಿ ಮಾಡೋದು ಅಂತ ಹೇಳಿ ಬೈದಾಗ ಈ ಕಡೆ ಕುಸುಮ ಭಾಗ್ಯ ಇಬ್ಬರು ತುಂಬ ಖುಷಿಯಾಗಿರ್ತಾರೆ, ಒಳೊಳಗೆ ನಗ್ತಾ ಇರ್ತಾರೆ. ಆಗ ಕುಸುಮ ಅವರು, ಇದೇ ನಮ್ಮ ಶ್ರೇಷ್ಠ ಒಂದು ಕಾಫಿ ಮಾಡೋಕ್ಕೆ ಬರಲ್ಲ ಅಂದರೆ ಹೇಗೆ ಮತ್ತು ಅಂದಾಗ, ಇಲ್ಲ ಆಂಟಿ ನಾನು ಏನು ಅಡುಗೆ ಏನೂ ಕಲ್ತಿಲ್ಲ, ನಂಗೆ ಆಫೀಸಿಗೆ ಟೈಮ್ ಆಗುತ್ತೆ, ನಾನು ಆಫೀಸಿಗೆ ಹೋಗಬೇಕು ಅಂತ ಹೇಳಿದಾಗ ಕುಸುಮ ಅವರು, ಆಫೀಸಾ, ಆಫೀಸು ಬೇಡ ಏನು ಬೇಡ, ಇನ್ನು ಮುಂದೆ ನೀನು ಮನೆ ಕೆಲಸ ಅಡುಗೆ ಕೆಲಸ ಎಲ್ಲ ಕಲಿಬೇಕು ಅಂತ ಹೇಳಿ ಹೇಳ್ತಾರೆ. ಹೋಗೋಮ್ಮ ಅಡುಗೆ ಮಾಡೋಗು ಹಾಗೆ ಅಂತ ಹೇಳಿದ ತಕ್ಷಣ ಶ್ರೇಷ್ಠ ಕೋಪದಿಂದ ತಾಂಡವ್ ಕಡೆ ನೋಡಿ ಅವನನ್ನು ಆ ಕಡೆ ಕರೆದುಕೊಂಡು, ತಾಂಡವ್ ಏನಿದೆಲ್ಲ ನನಗೆ ಇಷ್ಟ ಆಗ್ತಾಯಿಲ್ಲ, ನಾನು ತಿಂಡಿ ಅಡುಗೆ ಮಾಡ್ಕೊಂಡಿರೋಕೆ ನಾನು ಇಲ್ಲಿಗೆ ಬಂದಿದ್ದು ಅಂತ ಹೇಳಿದಾಗ ತಾಂಡವ್, ನೋಡು ಶ್ರೇಷ್ಠ ಅಮ್ಮ ಒಪ್ಕೊಂಡಿರೋದೇ ದೊಡ್ಡದು, ನಿನ್ನ ಸೊಸೆ ಅಂತ ಒಪ್ಕೊಂಡಿದ್ದಾರೆ ತಾನೆ, ಅವ್ರು ಹೇಳ್ದಂಗೆ ನೀನು ಕೇಳಬೇಕು ಅಂತ ಹೇಳಿಬಿಟ್ಟು ಹೊರಟೋಗ್ತಾನೆ. ಈ ಕಡೆ ಶ್ರೇಷ್ಠ ಅಡುಗೆ ಮನೆಗೆ ಬಂದು ಏನು ಮಾಡೋದು ಅಡುಗೆ ಅಂತ ಹೇಳಿ ಎಲ್ಲ ಅಡುಗೆ ಮಾಡೋಕ್ಕೆ ಹೋದಾಗ ಎಲ್ಲ ಸೀದಿಸ್ತಾಳೆ, ಅನ್ನ ಸಾರು ಎಲ್ಲ ಹಾಳು ಮಾಡ್ತಾಳೆ. ಆಗ ಭಾಗ್ಯ ಬಂದು, ಏನು ಮಾಡ್ತಾಯಿದ್ಯಾ ಶ್ರೇಷ್ಠ ಅಂತ ಹೇಳಿದಾಗ ಶ್ರೇಷ್ಠ ಕೋಪದಿಂದ ನೋಡ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಇದಕ್ಕೆ ಹೇಳೋದು ಒಬ್ಬರು ಸಂಸಾರ ಹಾಳು ಮಾಡಿದಾಗೆ ಅಷ್ಟು ಸುಲಭ ಅಲ್ಲ ಜೀವನ ಅಂದರೆ. ಏನೋ ದೊಡ್ಡದಾಗಿ ಹೇಳ್ದೆ, ನೀನು ಹಿಂಗೆ ಬಿಟ್ಟರೆ ನನ್ನ ಗಂಡನ, ನನ್ನ ಮಕ್ಕಳನ್ನ, ನನ್ನ ಅತ್ತೆ ಮಾವನ ನೀನು ಚೆನ್ನಾಗಿ ನೋಡ್ಕೊಂಡಂಗೆ ಅಂತ ಹೇಳ್ತಾ, ಹಾಗೆ ಏನು ಹೇಳ್ತಾ ಇರ್ತೀಯ ಯಾವಾಗಲೂ, ನೋಡು ನೀನು ಲಾಯಕ್ಕಿಲ್ಲ ಹಾಗೆ ಹೀಗೆ ಅಂತ ಹೇಳಿ ನಂಗೆ ಯಾವಾಗಲೂ ಹೇಳ್ತಾ ಇದ್ದೆ, ಆದರೆ ಒಂದು ಅರ್ಥ ಮಾಡ್ಕೊ, ನೀನು ಆಫೀಸು ನೋಡು, ಈಗ ಒಂದು ಅಡುಗೆ ಮಾಡೋದಾಗಲಿ ಇದು ಮಾಡಿದ್ದಾಗಲಿ ಏನೂ ಮಾಡೋಕ್ಕೆ ಬರಲಿಲ್ಲ. ಆದರೆ ನಾನಾಗಲ್ಲ, ಬೇಕಾದ್ರೆ ನಾನು ಆಫೀಸಿಗೆ ಹೋಗಿ ಕೆಲಸನೂ ಮಾಡಿಕೊಂಡು ಮನೇಲಿ ಅಡುಗೆ ತಿಂಡಿ ಮಾಡಿಕೊಂಡು ಹಾಗೆ ಮನೆಯವರ ಗಮನ ಎಲ್ಲ ಕೊಟ್ಕೊಂಡು ಅವ್ರಿಗೆ ಏನು ಬೇಕು ಏನು ಬೇಡ ಎಲ್ಲ ತಿಳ್ಕೊಂಡು ಮಾಡೋ ಅಂಥದ್ದು ಮಾಡ್ತೀನಿ ನಾನು. ಆದರೆ ನೀನು ಆಗತ್ತಾ? ಯಾವತ್ತೂ ನೀನು ಭಾಗ್ಯ ಆಗೋಕ್ಕೆ ಸಾಧ್ಯನೇ ಇಲ್ಲ, ಇದನ್ನು ಅರ್ಥ ಮಾಡ್ಕೊ ಅಂತ ಹೇಳಿ ಭಾಗ್ಯ ಅವಳಿಗೆ ತಿರುಗಿಸಿ ಹೇಳಿ ಹೊರಗಡೆ ಹೋಗ್ತಾಳೆ. ಇದರಿಂದ ಶ್ರೇಷ್ಠ ಅಂತೂ ಥು, ಈ ಮನೆಗೆ ಯಾಕಪ್ಪ ಬಂದೆ, ಒಬ್ರೊಬ್ಬರು ಒಂದೊಂದು ಹೇಳ್ತಾರೆ, ಒಬ್ರಿಗೆ ಅದು ಬೇಕಂತೆ ಒಬ್ರಿಗೆ ಇದು ಬೇಕಂತೆ, ಏನು ನನ್ನನ್ನೇ ನಿಮ್ಮ ಮನೆ ಕೆಲಸದವ್ರ ಥರ ಮಾಡ್ಕೊಂಡಿದ್ದಾರೆ, ನನಗೆ ಯಾಕೋ ಅನುಮಾನ ಬರ್ತಾಯಿದೆ, ಇವರಿಬ್ಬರು ಬೇಕು ಅಂತಲೇ ಹೇಳಿ ಹಿಂಗೆ ಮಾಡ್ತಾ ಇರಬೇಕು ಭಾಗ್ಯ ಕುಸುಮ ಆಂಟಿ, ನೋಡೋಣ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಮುಂದೆ ಭಾಗ್ಯ ಕುಸುಮ ಇಬ್ಬರು ಸೇರಿ ಶ್ರೇಷ್ಠನಿಗೆ ಎಷ್ಟು ಕಾಟ ಕೊಡ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.